ನ್ಯಾಯಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿಗಳ ಬೂಟು ನೆಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೆಂಬಲವನ್ನ ವ್ಯಕ್ತಪಡಿಸಿರುವಂತದ್ದು ನಾವು ನೋಡ್ಬೋದು. ಜೊತೆಗೆ
ವಿಕ್ಕಿ ಮದನ್ ಕುಮಾರ್ ಅವರು ಬರಬೇಕು.
ವೆಂಕಟೇಶ.
ಧಿಕ್ಕಾರ, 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 ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕುರಿಗಳಲ್ಲ, ಕುರಿಗಳಲ್ಲ, ಜಿಂದಾಬಾದ್ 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 ಜಿಂದಾಬಾದ್. ಇದೇನು ರಾಜ್ಯ, ಇದಂತ ರಾಜ್ಯ, ಇದೇನು ರಾಜ್ಯ, ಇದಂತ ರಾಜ್ಯ. ರಕ್ತವನ್ನು
ಹಾಲ್ ಹಾಲ್ಕೇನು ಸ್ವಲ್ಪ ಇದ್ರೆ ಹಾಕ್ಬಿಡಿ ಇದಕ್ಕೆ.
ಹಾಲ್ ಬೇಕಾದ್ರೆ ಹಾಕ್ಸ್ಕೊಂಡ್ರೆ ಇವತ್ತು ದೇಶನೇ ಉರಿತಾ ಇದೆ.
ಸನಾತನವಾದಿಗಳು ಅಳಿಯಲೇಬೇಕು, ಸನಾತನವಾದಿಗಳು ಅಳಿಯಲೇಬೇಕು. ರಾಷ್ಟ್ರೀಯ ಸರ್ವನಾಶ ಸಂಘಕ್ಕೆ ಧಿಕ್ಕಾರ, ರಾಷ್ಟ್ರೀಯ ಸರ್ವ ಸರ್ವ ಸಂಘದ ಕಾರ್ಯಕರ್ತ ರಾಕೇಶ್ ಕುಮಾರ್ಗೆ ಧಿಕ್ಕಾರ. ಜನಪರ
ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವಕೀಲ ಕಿಶೋರ್ ಕುಮಾರ್ಗೆ, ಗುಂಡಾ ಕಿಶೋರ್ ಕುಮಾರ್ಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಬೇಕೇ ಬೇಕು. ನನ್ನ ಗಲ್ಲಗಾಕಿ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ ಜಿಂದಾಬಾದ್. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ. ಕಿಶೋರ್ಗೆ ಹೇಳಿ, ಗಲ್ಲಗಾಕಿ, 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 ಗಲ್ಲಗಾಕಿ. ದಲಿತ ವಿರೋಧಿ ಕಿಶೋರರಿಗೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಕಿಶೋರನಿಗೆ, ದಲಿತ ವಿರೋಧಿ ಕಿಶೋರನಿಗೆ ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ. ಕುರಿಗಳಲ್ಲ, ಕುರಿಗಳಲ್ಲ.
ಆಟೋ ವಾಲಾ ಅಚ್ಚಾ ಹೇ. ದೇಶದ್ರೋಹಿ ರಾಕೇಶ್ಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿ ರಾಕೇಶ್ಗೆ ಹೇಳಿ ಧಿಕ್ಕಾರ.
ನಾನು ಪ್ರಜ್ವಲ್ ಅಂತ, ನಾನು ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ ದಿನ ಕೃತ್ಯ ಆಗಿದ್ದ ದಿನ ನಾನು ಅಲ್ಲೇ ಇದ್ದೆ. ಆ, ನಿಜವಾಗ್ಲೂ ಈ ದೇಶಕ್ಕೆ ಮುಜುಗರ ತರುವಂತದ್ದು. Supreme Court is the highest court of this justice, highest court of this land. ಈ ಭೂಮಿಗೆ ಏನಾದ್ರೂ ಯಾರಿಗಾದ್ರೂ ಅನ್- ಅನ್ಯಾಯ ಆಗಿದೆ ಅಂದ್ರೆ ಕಡೆ ಖಂಡಿತವಾಗಿ ಅಂತಿಮವಾಗಿ ನಾವು ಹೋಗೋದು ಎಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್. ಅಂತ ಸ್ಥಳದಲ್ಲೇ ಈ ರೀತಿ ಆಗಿದೆ ಅಂದ್ರೆ, ದುಷ್ಕೃತ್ಯ ಆಗಿದೆ ಅಂದ್ರೆ ಇದಕ್ಕೆ ಎಲ್ಲರೂ ಹೊಣೆಗಾರರು. ಯಾಕೆಂದ್ರೆ ಇಂಥ ಆ ಏನು ಆ ರಾಕೇಶ್ ಅನ್ನೋರು ಸಾಮಾನ್ಯ ವ್ಯಕ್ತಿ ಅಲ್ಲ, ಸೀನಿಯರ್ ಡೆಸಿಗ್ನೇಟೆಡ್. ಸೀನಿಯರ್ ಡೆಸಿಗ್ನೇಟೆಡ್ ಅಂತ ಆದ್ರೆ ಅವ್ರನ್ನ ಜಡ್ಜಸ್ ಅಪಾಯಿಂಟ್ ಮಾಡೋದು. ಏನು ನಿಮ್ಮ ಅರ್ಹತೆ ನೋಡಿ ನಾವು ಸೀನಿಯರ್ ಅಂತ ಘೋಷಣೆ ಮಾಡಿ ಅಪಾಯಿಂಟ್ ಮಾಡುತ್ತೀವಿ ಅಂತ. ಸುಪ್ರೀಂ ಕೋರ್ಟ್ ಅಂತ ಸೀನಿಯರ್ ಡೆಸಿಗ್ನೇಷನ್ ಏನಿದೆ ಅವನ್ ತಕ್ಷಣ ತೆಗೆದಾಕ್ಬೇಕು ಸೀನಿಯರ್ ಡೆಸಿಗ್ನೇಷನ್ ಇಂದ. ಜೊತೆಗೆ ಅವನ ಸನ್ನದ್ಧ ಏನಿರ್ತವೆ ಬಾರ್ ಕೌನ್ಸಿಲ್, ಅದನ್ನ ರದ್ದು ಮಾಡ್ಬೇಕು. ರದ್ದು ಮಾಡಿ ಅವನ್ ತಕ್ಷಣ ಅರೆಸ್ಟ್ ಮಾಡಿ ದೇಶದಿಂದ ಗಡಿಪಾರು ಮಾಡ್ಬೇಕು. ಆ, ಅವಾಗ ಮಾತ್ರ ಇದ್ರಿಗೆ ನ್ಯಾಯ ಸಿಕ್ಕದಂಗ ಆಗುತ್ತೆ. ಅವನು ಸಂವಿಧಾನದ ಮೇಲೆ ದಾಳಿ ಮಾಡ್ದಂಗೆ ಇದ್ ಲೆಕ್ಕ. ಕಾರಣ ಏನು ಅಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಅಪೀಲ್ ಹೋಗಿದೀವಿ ಅಂದ್ರೆ ಫಸ್ಟ್ ಏನು ಎಸ್ ಎಲ್ ಪಿ ಅಂತ ಇರ್ತದೆ, ಸ್ಪೆಷಲ್ ಲೀವ್ ಪಿಟಿಷನ್. ಅದಾದ್ಮೇಲೆ ಏನ್ ಬರ್ತದೆ, ರಿವ್ಯೂ ಪಿಟಿಷನ್ ಅವಕಾಶ ಇರ್ತದೆ. ಅದಾದ್ಮೇಲೆ ಕ್ಯೂರೇಟಿವ್ ಪಿಟಿಷನ್ ಅಂತ ಇರ್ತದೆ, ಅದ್ರಗ್ ಅವಕಾಶ ಇರ್ತದೆ. ಅವನು ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ ಬಿಟ್ಟು ನೇರವಾಗಿ ಒಂದು ಶೂ ಎಸೆದಿದ್ದಾನೆ ಅಂದ್ರೆ ಇದೆಂತ ದುಷ್ಕೃತ್ಯ ಅನ್ನೋದು ನಾವೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ. ಜೊತೆಗೆ ಗವಾಯಿ ಅವರು ನಮ್ ದೇಶದಲ್ಲಿ ಎರಡನೇ ದಲಿತ ಜಡ್ಜ್ ಆಗಿದ್ದು, ಚೀಫ್ ಜಸ್ಟಿಸ್. ಆದ ಕಾರಣದಿಂದ ಅವ್ರ ಮೇಲೆ ಈ ರೀತಿ ಆಗಿರೋದು ನಿಜಕ್ಕೂ ನಿಜಕ್ಕೂ ಸಂವಿಧಾನದ ಮೇಲೆ ದಾಳಿ ಅಂತ ಹೇಳ್ಬೋದು, ದೇಶದ ಮೇಲೆ ಮೂಲಭೂತ ಹಕ್ಕುಗಳ ಮೇಲೆ ದಾಳಿ ಅಂತ ಹೇಳ್ಬೋದು. ಆ ಕೆ ಜಿ ಬಾಲಕೃಷ್ಣನ್ ಅವರು ಫಸ್ಟ್ ಜಡ್ಜ್ ಆಗಿದ್ದಿದ್ದು ಆ ಸುಪ್ರೀಂ ಕೋರ್ಟ್ಗೆ, ಏನು ದಲಿತ ಜಡ್ಜ್. ಅದಾದ್ಮೇಲೆ ಇವರೇ ಗವಾಯಿ ಅವರಾಗಿರೋದು. ಆದ ಕಾರಣದಿಂದ ಇದನ್ನೆಲ್ಲರೂ ಖಂಡಿಸಬೇಕಾಗುತ್ತೆ ಆ ಅಂತ ಹೇಳಿ ನಾನು ಹೇಳಿ, ಬೆಳಗ್ಗೆ ಆರು ಗಂಟೆಯಿಂದ ಏನ್ ಆರಂಭ ಮಾಡಿದೀವಿ, ಯಶಸ್ವಿ ಆಗಿದೆ ಇವತ್ತು. ಆ ಸ್ವಯಂ ಘೋಷಿತವಾಗಿ ಜನನೇ ಅವರಷ್ಟಕ್ಕವರೇ ಬೀಗ ಹಾಕೊಂಡಿದ್ದಾರೆ. ಯಾವ ನಾವೇನು ಹೋಗಿ ಆ, ಬೀಗ ಹಾಕ್ಸಿಲ್ಲ. ಯಾವ್ದೋ ಅಂಗಡಿ ಆಗಿರ್ಬೋದು, ಏನು ಅವರೇ ಘೋಷಣೆ ಮಾಡ್ಕೊಂಡು ಇದ್ ಮಾಡಿದ್ದಾರೆ. ಯಶಸ್ವಿ ಆಗಿರೋದಕ್ಕೆ ನಾವು ಸಂತೋಷ.